ನಮಸ್ಕಾರ, ಹಾಯ್, ಹೆಲೋ ಸ್ನೇಹಿತರೆ. ಬೊಲೆರೋ ಎಸ್ಎಲ್ ಎಕ್ಸ್ ಮೊದಲ ಮಾಲೀಕರು, ಮಾಡೆಲ್ ಎರಡು ಸಾವಿರದ ಹದಿನಾಲ್ಕು, ವಿಮೆ ಮಾನ್ಯ, ಬೆಲೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ, ಸ್ವಲ್ಪ ಮಾತುಕತೆಗೆ ಒಳಪಡಬಹುದು. ಎಂಟು ಆರು ಆರು ಸೊನ್ನೆ ಆರು ಎರಡು ಎರಡು ಸೊನ್ನೆ ಒಂದು ಏಳು. ಸ್ವಿಫ್ಟ್ ಟೂರ್ ಎಸ್ ಎರಡು ಸಾವಿರದ ಹದಿನೆಂಟು ಮಾಡೆಲ್, ಒಂದು ಮಾಲೀಕರು, ಕಿಲೋಮೀಟರ್ ಒಂದು ಲಕ್ಷದ ಅರವತ್ತೈದು ಸಾವಿರ ಚಲಿಸುವ ದಾಖಲೆ, ನಾಲ್ಕು ಹೊಸ ಬ್ರಾಂಡ್ ಟೈಯರ್, ಉತ್ತಮ ಸ್ಥಿತಿ. ಬೆಲೆ ನನಗೆ ಒಂಬತ್ತು ಒಂದು ನಾಲ್ಕು ಎಂಟು ಆರು ಆರು ಎರಡು ಸೊನ್ನೆ ಏಳು ಏಳುಗೆ ಕರೆ ಮಾಡಿ. ಹುಂಡೈ ಎಕ್ಸೆಂಟ್ ಮಾಡೆಲ್ ಎರಡು ಸಾವಿರದ ಹತ್ತೊಂಬತ್ತು, ಸಿಂಗಲ್ ಓನರ್, ಎಲ್ಲಾ ದಾಖಲೆಗಳು ಚಾಲನೆಯಲ್ಲಿರುವ, ಸಾಲದ ಆಯ್ಕೆ ಲಭ್ಯವಿದೆ. ಆಸಕ್ತಿ ಹೊಂದಿರುವ ಯಾರಾದರೂ ನನಗೆ ಒಂಬತ್ತು ಆರು ಸೊನ್ನೆ ಆರು ಮೂರು ನಾಲ್ಕು ಒಂದು ಒಂದು ಎರಡು, ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಐದು ಒಂದು ಐದು ಎಂಟು ಎಂಟು ಏಳುಗೆ ಕರೆ ಮಾಡಿ. ರೆನಾಲ್ಟ್ ಕ್ವಿಡ್ ಆರ್ಎಕ್ಸ್ಟಿ ಎರಡು ಸಾವಿರದ ಹದಿನಾರು ಹದಿನೇಳು ಮಾದರಿ, ಮೂರನೇ ಮಾಲೀಕರು, ಎಪ್ಪತ್ತೆರಡು ಸಾವಿರ ಕಿಲೋಮೀಟರ್, ನವೀಕೃತ ದಾಖಲೆಗಳು, ಪವರ್ ಸ್ಟೀರಿಂಗ್, ಪವರ್ ವಿಂಡೋಗಳು, ಎಸಿ, ಸಂಗೀತ ಸಿಸ್ಟಂಗಳು, ಸೆಂಟ್ರಲ್ ಲಾಕ್ ಸಿಸ್ಟಂಗಳು, ಸ್ವಯಂಚಾಲಿತ ಹವಾಮಾನ ನಿಯಂತ್ರಣ, ಉತ್ತಮ ಸ್ಥಿತಿ. ಬೆಲೆ ಅಂತಿಮ ದರ ಎರಡು ಲಕ್ಷ. ಮಾರುತಿ ವ್ಯಾಗನ್ ಆರ್ ವಿಎಕ್ಸ್ಐ ಮಾಡೆಲ್ ಎರಡು ಸಾವಿರದ ಹದಿಮೂರು ಹದಿನಾಲ್ಕು, ರೆಜಿಸ್ ಎರಡು ಓನರ್, ಇನ್ಶೂರೆನ್ಸ್ ರನ್ನಿಂಗ್, ಕಿಲೋಮೀಟರ್ ಅರವತ್ತು ಸಾವಿರ, ಶೋರೂಮ್ ನಿರ್ವಹಣೆ, ಹೊಸ ಟೈರ್ಗಳು, ಅತ್ಯುತ್ತಮ ಸ್ಥಿತಿ. ಬೆಲೆ ಮೂರು ಲಕ್ಷದ ಹದಿನೈದು ಸಾವಿರ, ಸ್ಲೈಡ್ ಮಾತುಕತೆಗೆ ಒಳಪಡಬಹುದು. ಒಂಬತ್ತು ಒಂಬತ್ತು ನಾಲ್ಕು ಐದು ಒಂದು ಎರಡು ನಾಲ್ಕು ಆರು ಮೂರು ಮೂರು. ಮಹೀಂದ್ರಾ ಜೀಪ್ ಡೀಸೆಲ್ ವಿಂಟೇಜ್ ವಾಹನ, ಹತ್ತೊಂಬತ್ತು ನೂರ ಎಪ್ಪತ್ತೈದು ಮಾಡೆಲ್, ಎರಡನೇ ಮಾಲೀಕರು, ಇಂಟರ್ ಇಂಜಿನ್, ಅತ್ಯುತ್ತಮ ಸ್ಥಿತಿ. ಕೇಳುವ ಬೆಲೆ ಒಂದು ಪಾಯಿಂಟ್ ಮೂರು ಐದು. ಎಂಟು ಒಂದು ಸೊನ್ನೆ ಐದು ಐದು ಸೊನ್ನೆ ಐದು ಐದು ನಾಲ್ಕು ಎರಡು. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.